ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಪ್ರತಿ ವರ್ಷ ಈ ರೀತಿಯ ಕ್ರೀಡಾಕೂಟ ನಡೆಸುವ ಮೂಲಕ ಎತ್ತಿ ಹಿಡಿಯಬೇಕು. ಮಂಗಳೂರು ಕ್ಷೇತ್ರದಲ್ಲಿ ದಲಿತರ ಉದ್ಧಾರಕ್ಕಾಗಿ ಮಾಡಿದ ಮನವಿಗೆ ಕ್ಷೇತ್ರದ ಶಾಸಕರ ಜೊತೆಗೆ ಚರ್ಚಿಸಿ ಅಭಿವೃದ್ಧಿಗೆ ಸಹಕಾರಿಯಾಗುತ್ತೇನೆ ಎಂದು ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಇವರು ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಬಾಳೆಪುಣಿ ರಾಜೀವ್ ಗಾಂಧಿ ಪಂಚಾಯತ್ ಮೈದಾನದಲ್ಲಿ ನಡೆದ ಅಖಿಲ ಕರ್ನಾಟಕ ಮಹಾನಾಯಕ ಜೈ ಭೀಮ್ ಬಳಗ ಉಳ್ಳಾಲ ತಾಲೂಕು ಕ್ರೀಡಾ ಮತ್ತು ಸಾಂಸ್ಕೃತಿಕ ಘಟಕದಿಂದ ಪರಿಶಿಷ್ಟ ಜಾತಿ ಪಂಗಡದ ಸಮಾಜ ಬಾಂಧವರಿಗೆ ನಡೆಸಲಾದ ಹೊನಲು ಬೆಳಕಿನ ಲೀಗ್ ಕಮ್ ನಾಕೌಟ್ ಮಾದರಿಯ ಮಹಾನಾಯಕ ಜೈ ಭೀಮ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತ ಆರರ ಪಂದ್ಯಾಕೂಟದಲ್ಲಿ ಭಾಗಿಯಾಗಿ ಮಾತನಾಡಿದ್ದಾರೆ.
ನಾವೆಲ್ಲ ರಾಜಕೀಯ ಸಾಮಾಜಿಕ ಹೋರಾಟದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪರಿಚಯ, ಅವರ ವಿಚಾರಗಳನ್ನು ಹೇಳುವಂಥ ಪ್ರಯತ್ನ ಮಾಡ್ತೀವಿ. ಆದರೆ ತಾವು ಒಂದು ಕ್ರೀಡೆಯಿಂದ, ಕ್ರೀಡೆ ಮೂಲಕ ಅವ್ರ ವಿಚಾರಗಳನ್ನ ಹೇಳುವಂಥ ಹೊಸ ದಾರಿಯನ್ನು ತಾವು ಹುಡುಕಿದರೆ ಇದು ಒಳ್ಳೆಯ ಮಾರ್ಗ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ವ್ಯಕ್ತ ಮಾಡ್ತಾ ಇದ್ದೇನೆ. ಈ ತಮ್ಮ ಕ್ರೀಡಾಕೂಟ ಯಶಸ್ವಿ ಆಗಲಿ, ಮತ್ತೆ ಮುಂದಿನ ಸಾರಿ ಇದು ಪ್ರತಿ ವರ್ಷ ನಿರಂತರವಾಗಿ ನಡೀಬೇಕು. ಈ ಕಾರ್ಯಕ್ರಮ ಮೂಲಕ, ಈ ಕ್ರೀಡೆಯ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಲವಾರು ವಿಚಾರಗಳು, ಹೋರಾಟಗಳು, ಅದರ ಮಹತ್ವವನ್ನು ಈ ಕಾರ್ಯಕ್ರಮ, ಈ ಕ್ರೀಡೆ ಮೂಲಕ ತಾವು ಹೇಳಿಕೊ ಏನೇನು ಸಾರ್ತಾ ಹೊಂಟಿದ್ರಿ, ಇದು ನಿರಂತರವಾಗಿ ಮುಂದುವರಿಲಿ.
ರಾಜ್ಯ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಮಾತನಾಡಿ, ನಮ್ಮ ದೇಶದ ಜನರ ಭಾಷೆ, ವರ್ಣ, ಸಂಸ್ಕೃತಿ, ಆಹಾರ ಪದ್ಧತಿ, ಆಚಾರ ವಿಚಾರ ಪದ್ಧತಿಗಳು ಬೇರೆ ಬೇರೆ ಆಗಿದ್ರೂ ಎಲ್ಲರಲ್ಲೂ ಭಾರತೀಯರು ಎಂಬ ಭಾವನೆ ಒಕ್ಕೊರಲಲ್ಲಿ ಮೂಡಿಸಲು ಅದು ಬ್ಯೂಟಿ ಆಫ್ ಇಂಡಿಯಾ ಎಂದೆನಿಸಿಕೊಳ್ಳಲು ಮಹಾನಾಯಕ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ ಕಾರಣ ಅಂತ ಹೇಳಿದರು.
ನಮಗೆ ಮುಸ್ಲಿಂ ಸಮುದಾಯದವರಿಗೆ ಇವತ್ತು ಕುರಾನ್ ಪವಿತ್ರವಾದ ಗ್ರಂಥ ಇರ್ಬೋದು, ಹಿಂದೂ ಸಹೋದರಿಗೆ ಭಗವದ್ಗೀತೆ ಪವಿತ್ರವಾದ ಗ್ರಂಥ ಇರ್ಬೋದು, ಕ್ರಿಶ್ಚಿಯನ್ ಸಹೋದರಿಗೆ ಬೈಬಲ್ ಇವತ್ತು ಪವಿತ್ರವಾದ ಗ್ರಂಥ ಇರ್ಬೋದು. ಆದ್ರೆ ನಾವು ಮನೆಯಿಂದ ಕಾಲನ್ನು ಹೊರಗಿಟ್ಟಾಗ ಈ ದೇಶದ ಪವಿತ್ರವಾದ ಗ್ರಂಥ ಯಾವುದು ಅಂತ ಹೇಳಿದ್ರೆ ಅದು ಸಂವಿಧಾನವೇ ಈ ದೇಶದ ಪವಿತ್ರವಾದ ಗ್ರಂಥ ಎಂದು ನಾವು ಪ್ರತಿಜ್ಞೆ ಮಾಡ್ಬೇಕಂತ ಹೇಳಲಿಕ್ಕೆ ನಾನು ಉತ್ತೇಜಿಸ್ತೇನೆ. ಭಾರತ ದೇಶ ಅಂತ ದೇಶ ನೀವು ವಿಶ್ವದ ಯಾವುದೇ ದೇಶಕ್ಕೆ ಹೋದ್ರೂ ನಮಗೆ ಸಿಕ್ಲಿಕ್ಕೆ ಸಾಧ್ಯವಿಲ್ಲ. ಯಾವುದೇ ದೇಶಕ್ಕೆ ಹೋದರೂ ಕೂಡ ಭಾರತ ದೇಶ ದೇಶ ನಮಗೆ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಬೇರೆ ಬೇರೆ ದೇಶ ತಾವು ಹೋದ್ರೆ ಅಲ್ಲಿ ಒಂದು ಹಬ್ಬ, ಎರಡು ಹಬ್ಬ, ತಪ್ಪಿದ ಮೂರು ಹಬ್ಬ ವರ್ಷಕ್ಕೆ. ಬೇರೆ ದೇಶದಲ್ಲಿ ತಾವು ಹೋದ್ರೆ ನಮ್ಮ ಮಕ್ಕಳಿಗೆ, ಹಿರಿಯರಿಗೆಲ್ಲ ಬೆರೆತುಕೊಳ್ಳಿಕ್ಕೆ ಒಂದು ಹಬ್ಬ, ಎರಡು, ತಪ್ಪಿದ್ರೆ ಮೂರು ಹಬ್ಬ ವರ್ಷಕ್ಕೆ. ನಮ್ಮ ದೇಶದಲ್ಲಿ ದಿವಸಕ್ಕೆ ಮೂರು ಹಬ್ಬ, ಅಲ್ಲಿ ಅಲ್ಲಿ ಹಬ್ಬ, ಪ್ರತಿಯೊಂದು ಹಬ್ಬದಂತ ಎಲ್ಲರೂ ಕೂಡ ಸೇರುವಂತ ಅವಕಾಶ ಸಿಕ್ಕುವಂತ ಒಂದು ಮಕ್ಕಳಿಗೆ, ಯುವಕರಿಗೆ ಸಂ ಸಂಸ್ಕೃತಿಯನ್ನು ಬೆಳಗಿಸಿಕೊಂಡು ಉಳಿಸಿಕೊಂಡು ಹೋಗುವಂತ ಅವಕಾಶ ಸಿಕ್ಕಿದ್ರೆ ಅದು ಭಾರತ ಮಣ್ಣಿನಲ್ಲಿ ಮಾತ್ರ ಅಂತ ನಾವು ಇವತ್ತು ಆಲೋಚನೆ ಮಾಡಿದ ಅವಕಾಶ ಇವತ್ತು ಆಗ್ಬೇಕು. ಇವತ್ತು ಈ ಸಮಾಜದಲ್ಲಿ ಸರ್ವರಿಗೆ, ದೇಶದಲ್ಲಿ ಸರ್ವರಿಗೂ ಕೂಡ ಅವಕಾಶ ಇದೆ ಅಂತ ಹೇಳಿ ಹಲವಾರು ಉದಾಹರಣೆಗಳು ಇವತ್ತು ಕೊಡುವಂತ ಇತಿಹಾಸ ಇವತ್ತು ನಮ್ಮ ಒಂದು ಅವಕಾಶ ಇವತ್ತಾಗಿದೆ. ಅದಕ್ಕಾಗಿ ನಾನು ಮೊನ್ನೆ ಬಹುಶಃ ಒಂದು ಕಡೆ ಕುಂಬ್ಳೆಯಲ್ಲಿ ಹೋಗೋ ಸಂದರ್ಭದಲ್ಲಿ ಯಾರೊಬ್ಬ ಫಾರಿನರ್ ಅವನು ಸುತ್ತ ಒಂದು ಬ್ಯಾಗ್ ಹಾಕೊಂಡು ಒಬ್ಬಂಟಿಯಾಗಿ ಓಡಾಡ್ತಾ ಇದ್ದ. ನಾನು ನಮ್ಮ ಡ್ರೈವರ್ಗೆ ಹೇಳಿದೆ, ಇವನು ಅಮೆರಿಕ ದೇಶದವನ ಜರ್ಮನಿ ದೇಶವನು ಗೊತ್ತಿಲ್ಲ, ಇವನಿಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕುಂಬ್ಳೆ ಅಂತ ಪ್ರದೇಶದಲ್ಲಿ ಎಲ್ಲವನ್ನ ಸಂಪತ್ತನ್ನು ಹಾಕಿಕೊಂಡು ಇವನು ಸಸ್ತಲ್ಲಿ ಯಾಕೆ ಓಡಾಡ್ಬೇಕು, ಇವನು ರಿಕ್ಷಾದಲ್ಲಿಯಾ ಮತ್ತೆ ಟ್ರೈನಲ್ಲಿಯಾ ಬಸ್ಸಿನಲ್ಲಿ ಹೇಗೆ ಅಲ್ಲಿಗೆ ಬೇಕು ಇವನಿಗೆ ಹೋಗ್ಬೋದಲ್ಲ ಅಂತ ನನ್ನಷ್ಟಕ್ಕೆ ನಾನು ಆಲೋಚನೆ ಮಾಡ್ತಿದ್ದೆ. ಒಂದು ಕಿಲೋಮೀಟರ್ ಹೋಗುವಾಗ ನಾನೇ ಆಲೋಚನೆ ಮಾಡಿದೆ, ಇವತ್ತು ಅಮೆರಿಕ ದೇಶದವನ ಜರ್ಮನಿಯ ದೇಶವನು ಗೊತ್ತಿಲ್ಲ, ಅವನು ಭಾರತ ದೇಶ ತುತ್ತ ತುದಿಯಲ್ಲಿ ಕುಂಬ್ಳೆ ಅಂತ ಪ್ರದೇಶದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಎಲ್ಲವನ ಆಸ್ತಿ ಸಂಪತ್ತನ್ನು ಬ್ಯಾಗಲ್ಲಿ ಹಾಕಿಕೊಂಡು ನಿರ್ಭಯವಾಗಿ ಒಬ್ಬಂಟಿಯಾಗಿ ಓಡಾಡುವ ಧೈರ್ಯ ಬಂದ್ರೆ ಅದು ಭಾರತ ದೇಶದಲ್ಲೆಲ್ಲ ಬೇರೆ ಎಲ್ಲಿಯೂ ಕೂಡ ಸಾಧ್ಯವಿಲ್ಲ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. It is the beauty of Indian democracy. Bharat ದೇಶದ ಪ್ರಜಾಪ್ರಭುತ್ವದ ಸೌಂದರ್ಯದ ನಾವು ಅರ್ಥ ಮಾಡಿಕೊಳ್ಬೇಕು.
ಶಾಸಕರಾದ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದ ಅಬ್ಬಯ್ಯ ಪ್ರಸಾದ್ ಅವರು ಮಾತನಾಡಿ, ಇಂತಹ ಪಂದ್ಯಾಕೂಟ ನಡೀತಾ ಇರುವುದು ನಿಜಕ್ಕೂ ಉತ್ತಮ ಕಾರ್ಯ ಎನ್ನುತ್ತಾ ಕಾರ್ಯಕ್ರಮಕ್ಕೆ ಶುಭವನ್ನ ಹಾರೈಸಿದರು.
ಮಹಾನಾಯಕ ಜೈ ಭೀಮ್ ಅಂತಂದ್ರೆ ಬೇ ಕೇವಲ ಹೆಸರಷ್ಟೇ ಅಲ್ಲ, ಇದು ಒಂದು ಬ್ರ್ಯಾಂಡ್, ಇದು ಇಂಟರ್ನ್ಯಾಷನಲ್ ಬ್ರ್ಯಾಂಡ್. ಇಡೀ ವಿಶ್ವವೇ ಮೆಚ್ಚಿದಂತ ವಿಶ್ವನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ಕೇಳಿದ್ರೆ ನಮ್ಮಲ್ಲಿ ರೋಮಾಂಚನ ಉಂಟಾಗುತ್ತೆ, ನಮ್ಮ ಮೈ ಮೇಲಿನ ಕೂದಲು ಎದ್ದು ಎದ್ದು ನಿಲ್ತದೆ. ಅಂತ ಮಹಾನ್ ನಾಯಕ ಯಾರು ಈ ದೇಶದಲ್ಲಿ ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿದ್ರು, S C, S T, O B C ಶೋಷಿತ ಜನಾಂಗಕ್ಕೆ ಅಕ್ಷರ, ಅನ್ನ, ಅರಿವು, ಸಾಮಾಜಿಕ ನ್ಯಾಯ, ಒಂದು ಗೌರವಯುತವಾದಂಥ ಬಾಳನ್ನು ಯಾರಾದರೂ ಕೊಟ್ಟಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ಹೇಳಲಿಕ್ಕೆ ಬಯಸ್ತೀನಿ ನಾನು. ಅಂಥವರ ಹೆಸರಿನಲ್ಲಿ ನೀವು ಈ ಅದ್ಭುತವಾದಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಬಹಳ ವಿಶೇಷ ಅಂತಂದ್ರೆ ಜಾರಕಿಹೊಳಿ ಸಾಹೇಬ್ರವರ ಅಮೃತ ಹಸ್ತದಿಂದ ಮಾಡಿರ್ತಾ ಇರೋದು ಕೂಡ ಬಹಳ ವಿಶೇಷ.
ಕಾರ್ಯಕ್ರಮದಲ್ಲಿ ಸ್ಪೀಕರ್ ಯುಟಿ ಖಾದರ್ ಹಾಗೂ ಅವರ ಆಪ್ತ ಸಹಾಯಕರಾದ ವಿಜಯಕುಮಾರ್ ಹಾಗೂ ಬಾಳೆಪುಣಿ ಗ್ರಾಮ ಪಂಚಾಯಿತಿ ಸಾಧನೆಗಳಿಗೆ ಇದರ ಜೊತೆಗೆ ಮಂಗಳೂರು ವಿಧಾನಸಭಾ ಸ್ಥಳೀಯ ಆಡಳಿತ ಸಂಸ್ಥೆಗಳ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಚುನಾಯಿತ ಪ್ರತಿನಿಧಿಗಳು ಹಾಗೂ ಧಾರ್ಮಿಕ ಕ್ಷೇತ್ರದ ಮುಖಂಡರುಗಳಿಗೆ ಗೌರವ ಸನ್ಮಾನ ಹಾಗೂ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿ ಸನ್ಮಾನಿಸಲಾಯಿತು.
ಪಂದ್ಯಕೂಟಕ್ಕೆ ಸಚಿವರು ಹಾಗೂ ಶಾಸಕರು ಬ್ಯಾಟ್ ಬೀಸುವ ಮೂಲಕ ಚಾಲನೆಯನ್ನು ನೀಡಿದ್ರು. ಇದೇ ವೇಳೆ ಸಚಿವ ಜಾರಕಿಹೊಳಿ ಹಾಕಿರೋ ಬಾಲ್ಗೆ ಸ್ಪೀಕರ್ ಯುಟಿ ಖಾದರ್ ಕ್ಲೀನ್ ಬೌಲ್ಡ್ ಆಗಿದ್ದಾರೆ. ಹೀಗೆ ಸ್ವಲ್ಪ ಸಮಯ ಆಟವಾಡಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಯುಟಿ ಇಫ್ತಿಕರ್ ಅಲಿ, ಮೂಡಾ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಮುಡಿಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಶಾಂತ್ ಕಾಜವ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಮೇಶ್ ಟಿ ಬೋಳಿಯರ್, ಪದ್ಮರಾಜ್ ಆರ್ ಪೂಜಾರಿ, ರಾಜ್ಯ ಸಂಚಾಲಕರಾದ ಜಗದೀಶ್ ಗಂಗೊಳ್ಳಿ, ಪ್ರವೀಣ್ ಕುಮಾರ್ ಜಿಪಿ, ಸಂಚಾಲಕ ಸುರೇಂದ್ರ ಕುಂದಾಪುರ, ರವಿ ಎಸ್, ದಿನೇಶ್ ಮೂಳೂರು, ರೋಹಿತ್ ಉಳ್ಳಾಲ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದಾರೆ.